ಹೋಗಿದೆ. ಇವತ್ತು ಕ್ಯಾಲೆಂಡರ್ ಅಥವಾ ದಿನದರ್ಶಿಕೆ, ಡೈರಿಗಳು, ಪ್ಯಾಕೆಟ್ ಡೈರಿಗಳು ಇಲ್ಲದ ಸ್ಥಳವೇ ಇಲ್ಲ. ಒಂದು ಕ ಬುದ್ಧನ ಕಾಲದಲ್ಲಿ ಬುದ್ಧ ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತಗೊಂಬರಕ್ಕೆ ಕೇಳ್ತಾರೆ ಯಾರೋ ಒಂದು ಪ್ರಾಣ ಉಳಿಸತಕ್ಕಂಥ ಸಂದರ್ಭದಲ್ಲಿ. ಇವತ್ತಾಗಿರೋ ಬಹುಶಃ ನಮ್ಮ ಬುದ್ಧದೇವ ಕ್ಯಾಲೆಂಡರ್ಗಳಿಲ್ಲದ ಮನೆಯಲ್ಲಿ ಸಾಸಿವೆ ತಗೊಬಂತಿದ್ರೋ ಏನೋ. ಅಷ್ಟೊಂದು ಇವತ್ತು ದಿನದರ್ಶಿಕೆಗಳು, ಕ್ಯಾಲೆಂಡರ್ಗಳು ಸರ್ವಾಂತರ್ಯಾಮಿಯಾಗಿದ್ದಾವೆ. ಎಲ್ಲ ಕಡೆಗಳಲ್ಲೂ ಕ್ಯಾಲೆಂಡರ್, ಕ್ಯಾಲೆಂಡರ್ ಇಲ್ಲದ ಜಾಗವೇ ಇಲ್ಲ ಇವತ್ತು. ಜೊತೆಗೆ ಬಹಳ ಜನೋಪಯೋಗಿ ಕ್ಯಾಲೆಂಡರ್. ಪ್ರತಿಯೊಂದಕ್ಕೂ ಇವತ್ತು ಕ್ಯಾಲೆಂಡರ್ ಬೇಕೇ ಬೇಕು. ಕಾಲ ನಿರ್ಣಯಕ್ಕೆ, ಎಲ್ಲ ವಿಚಾರಕ್ಕೂ, ಎಲ್ಲ ವಿಷಯಕ್ಕೂ ಕ್ಯಾಲೆಂಡರ್ಗಳನ್ನ ಇವತ್ತು ನಾವು ಆಧರಿಸ್ಕೊಂಡಿದ್ದೀವಿ. ಕ್ಯಾಲೆಂಡರ್ಗಳಿಲ್ಲದ ಕಾಲವೇ ಇಲ್ಲ ಅಂತ ಹೇಳ್ಬೋದು. ಕಾಲ ನಿರ್ಣಯಕ್ಕೆ ಕ್ಯಾಲೆಂಡರು, ಕ್ಯಾಲೆಂಡರು ಪ್ರತಿ ವರ್ಷ ಇವತ್ತು ನೋಡಿ, ಜನವರಿ ತಿಂಗಳು, ಡಿಸೆಂಬರ್ ಮತ್ತು ಜನವರಿ ಈ ಎರಡೂ ತಿಂಗಳಲ್ಲಿ ನಮ್ಮ ಇದೇ ಪ್ರೆಸ್ ಕ್ಲಬ್ನಲ್ಲಿ ಎಷ್ಟು ಕ್ಯಾಲೆಂಡರ್ಗಳು ಬಿಡುಗಡೆ ಆಗ್ತವೆ ಅಂತ ಹೇಳಿದ್ರೆ ಲೆಕ್ಕವೇ ಇಲ್ಲ. ಅಷ್ಟೊಂದು ಕ್ಯಾಲೆಂಡರ್ ಇವತ್ತು. ಒಂದು ಕಾಲದಲ್ಲಿ ನಾವು ಒಂದು ಕ್ಯಾಲೆಂಡರ್ಗೆ ಅಯ್ಯೋ ಒಂದು ಕ್ಯಾಲೆಂಡರ್ ಸಿಕ್ಕರೆ ಸಾಕಪ್ಪ ಅಂತಿದ್ದೋ. ಈಗ ಕ್ಯಾಲೆಂಡರ್ಗಳನ್ನ ಇಟ್ಕೊಳ್ಳಿಕ್ಕೆ ಜಾಗ ಇರಲ್ಲ, ಅಷ್ಟೊಂದು ಕ್ಯಾಲೆಂಡರ್ಗಳು ಇವತ್ತು ಪ್ರತಿಯೊಂದು ಮನೆ ಮನೆಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಎಲ್ಲ ಕಡೆ ಕ್ಯಾಲೆಂಡ್ರು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಅದಕ್ಕೆ ನಾನು ಮೊದಲೇ ಹೇಳದ್ದು, ಕ್ಯಾಲೆಂಡರ್ ಅಂತ ಹೇಳಿದ್ರೆ ಇವತ್ತು ಸರ್ವಾಂತರ್ಯಾಮಿ, ಕ್ಯಾಲೆಂಡರ್ಗಳಿಲ್ಲದ ಜಾಗವೇ ಇಲ್ಲ. ಮತ್ತು ಅದು ಅಷ್ಟೇ ಉಪಯೋಗಿ ನೋಡಿ, ಪ್ರತಿಯೊಂದಕ್ಕೂ ನಮ್ಮನ್ನು ಎಚ್ಚರಿಸೋದು. ಬೆಳಿಗ್ಗೆ ಎದ್ದೇಳಿ, ಸಂಜೆ ಎದ್ದೇಳಿ, ನಾಳೆ ನಾಳಿದ್ದು, ಹಿಂದಿನ ದಿವಸ ಏನು ನೋಡಿ. ಕಳೆದ ಬಾರಿನೂ ಇವತ್ತು ನಾವು ಹಳೆಯ ಕ್ಯಾಲೆಂಡರ್ ತಗೊಂಡು ಕಳೆದ ಬಾರಿ ನಾವು ಡೈರಿ ಬರೆದಿರ್ತಕ್ಕಂಥದ್ದು, ಕ್ಯಾಲೆಂಡರ್ ನೋಟ್ ಮಾಡಿರ್ತಕ್ಕಂಥದ್ದು ಎಲ್ಲವನ್ನೂ ನಾವು ಗ್ರಹಿಸ್ಕೋಬಹುದು. ಹಾಗಾಗಿ ಕ್ಯಾಲೆಂಡರ್ ಅನ್ನೋದು ಜ್ಞಾನದ ಅರಿವಿನ ಒಂದು ಕೊಂಡಿ. ಪ್ರತಿಯೊಬ್ಬರಿಗೂ ಬೇಕು ಕ್ಯಾಲೆಂಡರು. ಓದೋ ವಿದ್ಯಾರ್ಥಿಯಿಂದ ಹಿಡಿದು ಹಳ್ಳಿಯ ರೈತನಿಗೂ ಕೂಡ ಇವತ್ತು ಕ್ಯಾಲೆಂಡರ್ ಬೇಕೇ ಬೇಕು. ಮತ್ತು ಈ ಕ್ಯಾಲೆಂಡರ್ ಇದೆಯಲ್ಲ, ಇಂದು ನಿನ್ನೆಯಲ್ಲ ಇದು. ಇದಕ್ಕೆ ಪ್ರಾಚೀನ ಇತಿಹಾಸ ಇದೆ. ನಮ್ಮ ಅಕ್ಷರ, ಇವತ್ತು ಅಕ್ಷರಗಳಿದೆ, ಅಂಕಿಗಳಿದೆ. ಅಕ್ಷರ ಮತ್ತು ಅಂಕಿಗಳು ಇಲ್ಲದ ಕಾಲದಲ್ಲೂ ಕೂಡ ದಿನಗಣನೆ, ವಾರ, ಒಪ್ಪತ್ತು ಎಲ್ಲವೂ ಕಾಲಪ್ರಜ್ಞೆ ಇತ್ತು ಮೌಖಿಕವಾಗಿ. ಇವತ್ತು ಬರೀತೀವಿ, ಅಕ್ಷರ ಇದೆ, ಅಂಕಿಗಳಿದೆ. ಇದ್ಯಾವುದು ಇಲ್ಲದೆ ಹೋದಾಗ ಕೂಡ ಕಾಲ ನಿರ್ಣಯಕ್ಕೆ, ಕಾಲಕ್ಕೆ ದಿನದರ್ಶಿಕೆ ಮೌಖಿಕವಾಗಿ ಅವತ್ತಿನ ಕಾಲದಲ್ಲೂ ಇತ್ತು. ಹಾಗಾಗಿ ಆ ಪರಿಕಲ್ಪನೆ ಇದೆಯಲ್ಲ, ಇವತ್ತಿಂದಲ್ಲ ಅದು. ದಿನದರ್ಶಿಕೆಯ ಪರಿಕಲ್ಪನೆ ಬಹಳ ಪ್ರಾಚೀನ ಕಾಲದಿಂದನೂ ಇದೆ. ಅದು ಕ್ಯಾಲೆಂಡರ್ ಅವಿನಾಭಾವ ಸಂಬಂಧವಿದೆ. ಇಂತಹ ದಿನದರ್ಶಿಕೆಯನ್ನು ಇವತ್ತು ನಮ್ಮ ಮೈಸೂರು ನಾಯಕ ಪತ್ರಿಕೆಯ ವತಿಯಿಂದ, ನೋಡು ಪತ್ರಿಕೆ, ಇವತ್ತು ಪತ್ರಿಕೆ ನಡೆಸೋದು ಬಹಳ ಕಷ್ಟ. ಅಂಥ ಕಾಲಘಟ್ಟದಲ್ಲಿ ಭಾಳ ಶ್ರಮಪಟ್ಟು ನಮ್ಮ ಗೆಳೆಯ ಸತ್ಯ ಅವರು ಪತ್ರಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಜನೋಪಯೋಗಿ ಕೆಲಸ ಇದು. ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಉಚಿತವಾಗಿ, ಅದು ಉಚಿತವಾಗಿ ಕೊಡ್ತಕ್ಕಂಥದ್ದು. ಇವರು ಕ್ಯಾಲೆಂಡರ್ನ ಕೊಡ್ತಾರಲ್ಲ, ಇದು ಒಂದು ರೀತಿ ಜನೋಪಯೋಗಿ ಕೆಲಸ, ಒಂದು ರೀತಿ ಸಮಾಜ ಸೇವೆ. ಜನೋಪಯೋಗಿ ಕೆಲಸದ ಮೂಲಕ ಇವರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ.
ನಾಯಕ ಪಾಕ್ಷಿಕ ಪತ್ರಿಕೆಯ ಸತ್ಯನಾರಾಯಣ ಅವರು ವರ್ಷ ವರ್ಷವೂ ಸಹ ಒಂದೊಂದು ಕ್ಯಾಲೆಂಡರ್ಗಳನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರದೇ ಆದಂಥ ಪತ್ರಿಕೆ ಮಾಡ್ಕೊಂಡು ನಡೆದಂಥ ಘಟನೆಗಳನ್ನು ಹಾಕುತ್ತಾ ಎಲ್ಲಿ ಆ, ಅನ್ಯಾಯ ಬರುತ್ತೆ ಅಲ್ಲಿ ಇವರು ತನ್ನದೇ ಆದ ಪ್ರಕಟಣೆ ಮಾಡ್ತಾ ಎಡೆಮರೆ ಕಾಯಿ ಥರ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಒಳ್ಳೇದಾಗಲಿ ಅಂತ ಹೇಳಿ. ಇವತ್ತು.